ಸರ್, ನಮ್ಮ ಅಜ್ಜ ಅಜ್ಜಿ ಹೇಳ್ತಾರೆ ನಾನು ದೆವ್ವ ನೋಡಿದ್ದೀನಿ ಅಂತ, ಅಥವಾ ಅಲ್ಲಿ ಏನೋ ಇತ್ತು ಅಂತ ಹೇಳ್ತಾರೆ. ಹಾಗಾದ್ರೆ ಅವ್ರು ನೋಡಿದ್ದೇನು?
ಅಲ್ಲೋಗಿದ್ದೆ, ಒಂದು ಹೆಣ್ಣು ದೆವ್ವ ಬೆಳ್ಳಗಿತ್ತು, ಕೂದಲೇ ಹಿಂದಕ್ಕೆ ಬಿಡುತ್ತು. ನಾವು ಯಾಕೆ ಬರೀ ಹೆಣ್ಣು ದೆವ್ವಗಳನ್ನೇ ನೋಡ್ತೀವಿ, ಗಂಡು ದೆವ್ವಗಳು ಎಲ್ಲೂ ನೋಡಿಲ್ಲ.
ದೆವ್ವಗಳು ಇರೋದೇ ಆದರೆ ಹಗಲತ್ತು ಕಾಣಿಸ್ಕೋಬೋದಲ್ವಾ? ಯಾ ಯಾಕೆ ರಾತ್ರಿನೇ, ಯಾಕೆ ಕತ್ಲೇನಲ್ಲೇ ಕಾಣಿಸ್ತವೆ?
ಎಸ್, ಹಾಂ, ಎಂಥ ಪಾಯಿಂಟ್ ಹೇಳಿದ್ರಿ. ಕರಿ ನಾಲ್ಕು ಗಂಟೆ ಐದು ನಿಮಿಷ ಹತ್ತು ನಿಮಿಷ ಡಕ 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 ಸೌಂಡ್ ಹೆಂಗೋಯ್ತು ಅಂದ್ರೆ ಹಂಗೆ ಹೊರಟೋಯ್ತು, ಊರಲ್ಲೆಲ್ಲ ಕಿರ್ಚ್ಬಿಟ್ರು. ನಮಗೆ ಶೇಕಾಯಿತು. ನಮ್ಮ ಹುಡುಗ ಕ್ಯಾಮ್ರಾ ತಂದು ನಾವು ಬಿದ್ಬಿಟ್ಟ.
ಹ್ಞೂ
ಈ ದೇವರು ಹೊರಟ್ರೆ ಇದಕ್ಕಿದ್ದಂಗೆ ಮನೆಗಳ ಮುಂದೆ ಕಕ್ಕಸು, ಮೈಸೂರು ಹತ್ರ ನಂಜನಗೂಡಿಂದ ಮನೆ ಮುಂದೆ ಕಕ್ಕಸು, ಬೆಳಗ್ಗೆ ಎದ್ರೆ ಕಕ್ಕಸು ಬೀಳ್ತಿರೋದು.
ಶೇ ಶೇ ಹ್ಞೂ ನಾನು ಯೂಟ್ಯೂಬಲ್ಲಿ ಕಮ್ಯುನಿಟಿ ಪೇಜಲ್ಲಿ ಪೋಸ್ಟ್ ಹಾಕಿದ್ದೆ. ಸುಮಾರು ಜನ ಕಮೆಂಟ್ಗಳು ಪ್ರಶ್ನೆಗಳೆಲ್ಲ ಮಾಡಿದ್ದೀರಾ. ಕೆಲವೊಂದು ತುಂಬ ಸಿಂಪಲ್ ಪ್ರಶ್ನೆಗಳಿದೆ, ಆದರೂ ಆ ಸಿಂಪಲ್ ಪ್ರಶ್ನೆನೇ ಕೇಳ್ತೀನಿ, ಯಾಕೆಂದರೆ ಇದು ಕೂಡ ಬಂದ್ಬಿಡ್ಲಿ ಅಂತ. ವಿದ್ಯಾಸಾಗರ್ ಅನ್ನೋರು ಒಂದು ಪ್ರಶ್ನೆ ಕಳಿಸಿದ್ದಾರೆ. ಸರ್, ನಮ್ಮ ಅಜ್ಜ ಅಜ್ಜಿ ಹೇಳ್ತಾರೆ ನಾನು ದೆವ್ವ ನೋಡಿದ್ದೀನಿ ಅಂತ, ಅಥವಾ ಅಲ್ಲಿ ಏನೋ ಇತ್ತು ಅಂತ ಹೇಳ್ತಾರೆ. ಹಾಗಾದ್ರೆ ಅವ್ರು ನೋಡಿದ್ದೇನು?
ಎಸ್ ಸರ್, ಇಲ್ಲಿ ಹಗ್ಗ ಬಿದ್ದಿರುತ್ತೆ. ಅವನು ಹಾವು ಅನ್ಕಂಡು ಮನಸ್ಥಿತಿಲಿ ಅಂದ್ಕೊಂಡ್ರೆ ಅದು ಹಾವು ಥರ ಕಾಣಿಸುತ್ತೆ.
ಕಾಣಿಸುತ್ತೆ.
ಅವನ ಭ್ರಮಾಲೋಕ, ಅವನ ಮನಸ್ಸಿನ ಸ್ಥಿತಿ ಹೇಗಿದೆ ಅಂತ. ಆಮೇಲೆ ಅಲ್ಲಿ ಏನೂ ಇರಲ್ಲ, ಅಲ್ಲಿ ಹಾವಿದೆ ಬರ್ತಾ ಇದೆ, ಅಲ್ಲಿ ಹಾವಿದೆ. ಈಗ ಈ ಒಂದು ಬಿಜಾಪುರ ಕೇಸ್ ಬಂದಿದೆ, ಹಾವು ಕಚ್ಚುತ್ತೆ ಕಚ್ಚುತ್ತೆ. ಎಂಟು ವರ್ಷ ಮನೇಲೇ ಇದ್ದಾನೆ ಅವನು, ಮನೆ ದೇವಸ್ಥಾನದ ಒಳಗಡೆ ಇದ್ದಾನೆ, ಹೊರಗಡೆ ಹೋಗಿಲ್ಲ. ಹೊರಗಡೆ ಹೋದರೆ ಹಾವು ಕಚ್ಚುತ್ತೆ.
ಓಕೆ ಹ್ಞೂ
ಯಾವ ಡಾಕ್ಟ್ರ್ ಕೈಲೂ ಬಗೆಹರ್ಸೋಕ್ಕಾಗಿಲ್ಲ.
ಓಕೆ
ಕಚ್ಚಿದ ಕಚ್ಚಿರೋ ಮಾರ್ಕ್ ಇರಬೇಕಲ್ಲ, ಇಲ್ಲ, ಹಿಂಗೆ ಚಿಕ್ಕಿ ಹಾಕಿರುತ್ತೆ, ಒಂದು ಸೂಜಿ ಇರುತ್ತಲ್ಲ ಪಿನ್ ಚುದ್ದಂಗಿರುತ್ತೆ ಅಷ್ಟೇ, ರಕ್ತ ಒಂದು ತಟ್ಟಿ ಈಚೆಗೆ ಬಂದು ಹಾಗಾದ್ರೆ ಹಾವು ಕಚ್ಚಿ ಸತ್ತೋಗ್ಬಿಡ್ಬೇಕಲ್ಲ.
ಓಕೆ
This is ಅವಾಗಿನ ಏನಾಗಿದೆ, ಅಜ್ಜ ಆಗಲಿ ಅಜ್ಜಿ ಆಗಲಿ ತಾತ ಮುತ್ತಾತ ಯಾರೇ ಆಗಲಿ ಈಗಲಿರೋರುವೆ. ಅಲ್ಲೋಗಿದ್ದೆ, ಒಂದು ಹೆಣ್ಣು ದೆವ್ವ ಬೆಳ್ಳಗಿತ್ತು, ಕೂದಲೇ ಹಿಂದಕ್ಕೆ ಬಿಡುತ್ತು. ನಾವು ಯಾಕೆ ಬರೀ ಹೆಣ್ಣು ದೆವ್ವಗಳನ್ನೇ ನೋಡ್ತೀವಿ, ಗಂಡು ದೆವ್ವಗಳು ಎಲ್ಲೂ ನೋಡಿಲ್ಲ, ಕೇಳಿಲ್ಲ.
ಕರೆಕ್ಟ್. ಹ್ಞೂ
ಅವ್ರು ನೋಡಿರೋದು ದೆವ್ವ ಅಂತ ಒಂದು ಮನಸ್ಥಿತಿ ಇದೆಯಲ್ಲ, ನಮಗೆ ಜೀನ್ ಒಳಗಡೆನೆ ನಮ್ಮಮ್ಮ ನಮಗೆ ಭಯವನ್ನು ಉಂಟಾಕ್ಬಿಟ್ಟಿದ್ದಾಳೆ. ಹೇಗೆಂದರೆ, ನಾವೇನಾರ ಹಾಲು ಕುಡಿಲಿಲ್ಲ ಅಂದರೆ ಗುಮ್ಮ ಬರ್ತಾನೆ, ಗುಮ್ಮ ಗುಮ್ಮ ಅಂದ್ರೇನು? ದೆವ್ವ. ದೆವ್ವ ಅಂದ್ರೇನು? ನೆಗೆಟಿವ್. ಆಗಲೇ ಭಯ ನಮ್ಮ ಜೀನ್ ಒಳಗಡೆ ಇದ್ದಾಗ ಆ ಥರದ ಭಯದ ಒಳಗಡೆನೆ ಯಾರು ಹೆಚ್ಚು ಬದುಕನ್ನು ಕಟ್ಕೊಂಡಿದ್ದಾರೆ, ದುರ್ಬಲ ಮನಸ್ಸಿರುತ್ತೆ, ಅವ್ರ ಮನಸ್ಥಿತಿ ಅವರಿಗೆ ಆ ರೀತಿ ಕಾಣಿಸ್ತಾ ಇರುತ್ತೆ.
ಎಸ್ ಎಸ್
ಆದರೆ ಕಾಣದ ದೆವ್ವಗಳು ಈ ಪ್ರಪಂಚದಲ್ಲಿಲ್ಲ, ಕಾಣುವ ಮನುಷ್ಯ ದೆವ್ವಗಳೇ ನಾವಿದ್ದೇವೆ ಅಂತ.
ಸರ್, ಒಂದು ಈಗ ನೀವು ಹೇಳಿದ್ದು ಒಂದು ಪ್ರಶ್ನೆ, ಹೆಣ್ಣು ದೆವ್ವಗಳು ಯಾಕೆ ಕಾಣ್ತವೆ ಅಂತ ಹೇಳಿ. ಆಮೇಲೆ ಇನ್ನೊಂದು ಸಿಂಪಲ್ ಪ್ರಶ್ನೆ ನನಗೆ ಲಾಜಿಕಲ್ ಮೈಂಡಿಗೆ ಹೊಳೆದದ್ದು, ದೆವ್ವಗಳು ಇರೋದೇ ಆದರೆ ಹಗಲತ್ತು ಕಾಣಿಸ್ಕೋಬೋದಲ್ವಾ? ಯಾ ಯಾಕೆ ರಾತ್ರಿನೇ, ಯಾಕೆ ಕತ್ಲೇನಲ್ಲೇ ಕಾಣಿಸ್ತವೆ?
ಎಸ್, ಹಾಂ, ಎಂಥ ಪಾಯಿಂಟ್ ಹೇಳಿದ್ರಿ. ಹಗಲಲ್ಲಿ ಬೆಳಕಿದೆ, ಅರಿವು ಗೊತ್ತಾಗತ್ತೆ. ಎಷ್ಟು ದೂರ ಇದ್ರೂ ಅವನ ಕಣ್ಣೆತ್ತರಕ್ಕೆ ಕಾಣಿಸುತ್ತಾ ಇರುತ್ತೆ, ಭಯ ಹೊರಟೋಗಿರುತ್ತೆ. ಹಗಲು ಅನ್ನೋದು ನಮ್ಮ ಮೈಂಡ್ ಸೆಟ್ ಆಗಿರುತ್ತೆ. ಸೂರ್ಯ ಇದ್ದಾನೆ, ಬೆಳಕು ಕೊಡ್ತಾ ಇದ್ದಾನೆ, ಅವನೊಬ್ಬ ದೇವರು, ಸೂರ್ಯ ಒಬ್ಬ ದೇವರು, ಬೆಳಕು ಕೊಡ್ತಾ ಇದ್ದಾನೆ. ಆಮೇಲೆ ಸುತ್ತ ಇರ್ತಕ್ಕಂಥ ಎಲ್ಲ ಘಟನೆಗಳು ಏನೇ ನಡೆದರೂ ಅಲ್ಲಿ ಗೊತ್ತಾಗ್ತಾ ಇರುತ್ತೆ, ಅರಿವಿಗೆ ಬರುತ್ತೆ. ಆಗ ಅವನ ಕಲ್ಪನೆಯಲ್ಲಿ ಗೊತ್ತಾಗಿದೆ ಬೆಳಕಿನಲ್ಲಿ ಏನೂ ಇಲ್ಲ.
ಹ್ಮ್ ಹ್ಮ್
ಆದರೆ ಈಗಲೂ ಕೆಲವರಿಗೆ ಹ್ಯಾಲಿಸಿನೇಷನ್ಗಳಾದರೆ, ಸರ್ ಇಲ್ಲಿ ಕೂತಿದ್ದೀನಿ ನೋಡಿ, ಇಲ್ಲ ಹರ್ಕೊಂಡು ಹೋಗ್ತಾವ್ರೆ, ಸರ್ ಇಲ್ಲಿ ಕೂತಿದ್ದೀನಿ ನೋಡಿ, ನನ್ನ ಬಗ್ಗೆ ಇವಳು ಮಾತಾಡ್ತಾವಳೆ ನೋಡಿ, ಅಲ್ಲಿ ದೆವ್ವ ಇದೆ ಕೂತಿದ್ದೀರಿ, ಅದು ಇದೆ. This is ಮಾನಸಿಕ ಪ್ರಾಬ್ಲಮ್ ಅದು.
ಕರೆಕ್ಟ್
ಹಾಗೆ ನಾವೇನು ಮಾಡ್ತೀವಿ, ರಾತ್ರಿ ಏನಾಯಿತು ಅಂದರೆ, ರಾತ್ರಿ ಸೃಷ್ಟಿಯಾಗಿದೆ, ಈಗ ಸ್ವಲ್ಪ ಬೆಳಕಿನ ಥರ ಇದೆ, ಧೈರ್ಯ ಇದೆ, ಹಿಂದಕ್ಕೆ ಹೋಗೋಣ, ಅವಾಗ ಏನೂ ಇರಲಿಲ್ಲ, ಹೋಗ್ತಾ ಇರ್ತೀವಿ, ಭಯ ಇರುತ್ತೆ.
ಕರೆಕ್ಟ್.
ಒಂದು ಹಾವು ಸರಿದ್ರು ಏನೋ ಸರಿತು, ನಾಯಿ ಬಂದರೂ ಏ ದೆವ್ವದ ರೂಪದಲ್ಲಿ, ನಾಯಿ ರೂಪದಲ್ಲಿ ದೆವ್ವ ಬಂದ್ಬಿಡ್ತು. ನಾವು ಕತೆಗಿಂತ ನಡೆದ ಸ್ಥಿತಿಗಿಂತ ಇದನ್ನು ಎನ್ಲಾರ್ಜ್ ಮಾಡ್ತೀವಿ ಅದನ್ನು ಆ ಜಾಗದಲ್ಲಿ. ಇದ್ರ ಸೃಷ್ಟಿಯಾಗಿದ್ದೇ ಸ್ವಾರ್ಥಕ್ಕೋಸ್ಕರ ಸರ್ ದೆವ್ವ. ಅಲ್ಲಿ ಗುಟ್ಕ ಮಟ್ಕ ಮಾಡ್ತಾ ಇರ್ತಾರೆ, ಜನ ಹೋಗಬಾರ್ದು. ಅಲ್ಲಿ ಸೇಂದಿ ಸರಾಯಿ ತಯಾರಿಸ್ತಾ ಇರ್ತಾರೆ, ಜನ ಹೋಗಬಾರ್ದು. ಅಲ್ಲೇನೋ ಕ್ರಿಮಿನಲ್ ನಡೀತಾ ಇರುತ್ತೆ, ಜನ ಹೋಗಬಾರ್ದು. ಹೀಗೆ ಭಯದ ನೆರಳು ಒಳಗಡೆನೆ ನನ್ನ ಜೀನ್ಗೂ ಹಾಕಿದ್ರು, ನಾನು ನಮ್ಮ ಮಕ್ಕಳ ಜೀನ್ಗೂ ಹಾಕಿದೆ. ಹಿಂಗೆ ಬಂದ್ಬಿಡ್ತೇವೆನಾ? ದೆವ್ವ ಇಲ್ಲ ಸರ್.
ಇದನ್ನ ಹೇಳ್ತಿರ್ಬೇಕಾದ್ರೆ ನಮ್ಮ ಜೇಬರ್ ಸರ್ ಇದೇ ಥರದ ಒಂದು ಇನ್ಸಿಡೆಂಟ್ ಹೇಳಿದ್ದಾರೆ, ಅದನ್ನ ದಯವಿಟ್ಟು ನೋಡಿ. ಪುನೀತ್ ಅದನ್ನ ಡಿಸ್ಕ್ರಿಪ್ಷನ್ ಹಾಕಿ. ಅವರು ಕಳ್ಳ ನಾಟ ಮಾಡ್ತಿರ್ತಾರೆ ಸೌದೆ, ಅವರೊಂದು ಸೃಷ್ಟಿ ಮಾಡ್ಬಿಡ್ತಾರೆ.
ಹೌದು ಸರ್.
ಒಂದು ಹೆಣ್ಮಕ್ಳ ಒಂದು ಒಂದು ಹುಡುಗಿನೇ ಬಿಳಿ ಬಟ್ಟೆ ಹಾಕಿ ಅಲ್ಲಿ ಓಡಾಡೋ ಥರ ಮಾಡ್ಬಿಡ್ತಾರೆ, ಯಾರು ಬರಲ್ಲ ಅಲ್ಲಿ. ಅಲ್ಲಿ ಇವರು ಕಳ್ಳ ನಾಟ ಮಾರಾಟ ಮಾಡ್ತಿರ್ತಾರೆ.
ಅಲ್ಲ, ಇನ್ನೊಂದು ಸತ್ಯ ಘಟನೆ ಹೇಳ್ತೀನಿ.
ಆಮೇಲೆ ಅದ್ರ ಜೊತೆಗೆ ಗಂಧದ ಗುಡಿ ಸಿನಿಮಾ ಕೂಡ ಇದೇ ಕತೆ, ರಾಜ್ಕುಮಾರ್ ಅವ್ರದ್ದು, ಅದರಲ್ಲೂ ಇದೆ.
<laughs> ಅಲ್ಲ, ಸಿನಿಮಾ ಕತೆ ಕೇಳಿದ್ದೀವಿ. ಚಾಮರಾಜನಗರಕ್ಕೆ ನನ್ನ ಕರೆದ್ರು. ಕೊಳ್ಳೇಗಾಲ ಮತ್ತು ಚಾಮರಾಜನಗರ ಬಿಟ್ಟಾದಮೇಲೆ ನಮ್ಮ ರಾಜ್ಕುಮಾರ್ ಅವ್ರ ಗಾಜನೂರು ಇದೆಯಲ್ಲ, ಅದು ಊರು ಬಿಟ್ಟಾದಮೇಲೆ ಒಂದು ಹಳ್ಳಿನಲ್ಲಿ ಹಂದಿ ಥರ ಕೂಗ್ತಾ ಇತ್ತು. ಒಂದಿನ ಹಿಂಗೆ ಆ ಸಂದಿನಲ್ಲಿ ಹಿಂಗೆ ಹೋಗಿ ಗುರುಕಿ ಹಾಕೊಂಡಂಗೆ ಹೋಗ್ಬಿಡೋದು.
ಮನುಷ್ಯನೇ ಹಂದಿ, ಹಾ ಹಾ
ಅಲ್ಲ, ಹಂದಿ ಹಂದಿ ಮುಳ್ಳಂದಿ ಥರ. ಅದು ಶಬ್ದ ಬರೋದಷ್ಟೇ.
ಓಕೆ ಓಕೆ
ಅದು ಎಲ್ಲಿಗೆ ಲಿಂಕ್ ಗೊತ್ತು ಅಂದರೆ, ಕ್ಯಾಸಂದ್ರದ ಹತ್ರ ಒಂದು ಪೆಟ್ರೋಲ್ ಬಂಕ್ ಇತ್ತು, ಅಲ್ಲಿ ಕೆಲಸ ಮಾಡ್ತಿದ್ದ ಹುಡುಗ ಅಲ್ಲಿ ಆ ಕಡೆಗೆ ದಾಟಕ್ಕೆ ಹೋದಾಗ ಲಾರಿ ಬಂದು ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ಟ.
ಓಕೆ ಹ್ಞೂ
ಆ ಬಾಡಿನ ಈ ಊರಲ್ಲಿ ತಂದು ಒಂದು ದಿವಸ ಇಟ್ಕೊಂಡು ಸ್ಮೆಲ್ ಬರ್ತಿತ್ತು, ತೋಟದ ಹತ್ರ ಹೂಣಾಕಿದ್ರು.
ಇದೇ ಊರ್ನ ನಾವು
ಈ ಈ ಊರನ್ನು, ಈ ಗಾಜನೂರು ಪಕ್ಕ ಒಂದು ಹಳ್ಳಿ ಇದೆಯಲ್ಲ, ಆ ಊರನ್ನು. ಅವನು ಸತ್ತ ಎಂಟು ದಿವಸಕ್ಕೆ ಈ ಶಬ್ದ ಸ್ಟಾರ್ಟ್ ಆಯಿತು.
ಒಂದು ಮಾಧ್ಯಮದಲ್ಲಿ ಕೊಟ್ಟರು, ಸತ್ತ ವ್ಯಕ್ತಿ ದೆವ್ವವಾಗಿ ಇಡೀ ಜನರ ನಿದ್ದೆಗೆಡಿಸ್ದ ಅಂತ. ಇದೊಂದು ವಿಜ್ಞಾನಕ್ಕೆ ನಿಲುಕುದು ಅಂತಲೂ ಕೊಟ್ಟರು. ಅಷ್ಟೊತ್ತಿಗೆ ನಾನು ಒಂದು ಟಿ ವಿನಲ್ಲಿ ಕೆಲಸ ಮಾಡ್ತಿದ್ದಾಗ ಇದನ್ನೇನಾರ ಮಾಡಿ ಕಂಡುಹಿಡಿಯಲೇಬೇಕು ಅಂತ ಒಂದು ನಾಲ್ಕು ಜನ ಯೂಟ್ಯೂಬ್ ಹುಡುಗರು ನಾವು ಹೋದ್ವಿ. ಕಾರ್ ತಗೊಂಡ ಊರಿಗೆ ಹೋದರೆ ಹುಡುಗ ಇಡೀ ಊರು ಜನ ಹೊಡಿಯಕ್ಕೆ ಬಂದರು, ನೀವು ಇನ್ನೇನೋ ಮಾಡೋಕ್ಕೆ ಬಂದಿದ್ದೀರಾ ಅಂತ.
ಓಕೆ, ನಿಮ್ಮನ್ನ ಹ್ಞೂ
ಅಷ್ಟೊತ್ತಿಗೆ ಇನ್ಯಾವುದೋ ಒಂದು ತಂಡದವರು ದೆವ್ವ ನೋಡ್ತೀವಿ ಅನ್ನೋರಂಗೆ ಅಲ್ಲೇನೋ ಕಳ್ತನ ಮಾಡಿದರು. ನಾವು ಅದೇ ಗ್ರೂಪರು ಅಂತ ಊರು ಜನದ ಪಂಚಾಯತಿ ಕರೆಸಿ, ನೋಡಪ್ಪ ನಾನು ಟಿ ವಿಲಿ ಬರ್ತಾಯಿದ್ದು ನೋಡ್ತೀರಲ್ಲ ನಾನು ಹಿಂಗೆ ಹಿಂಗೆ ಅಂತ ಹೇಳಿ ಹೇಳಿದಾಗ, ಎಲ್ಲಿ ಆ ಹುಡುಗನ ಊತಿದ್ರು ಸರ್, ಅಲ್ಲಿ ಹೋಗಿ ನಾವು ಊಟ ಮಾಡಿದ್ವಿ ರಾತ್ರಿ ಮೂರು ಗಂಟೆನಲ್ಲಿ. ಅವರು ದೆವ್ವತ್ತ ಬಂದರೆ ಊಟ ಕಿತ್ಕೊಂಡ್ಬಿಡ್ತಾನೆ, ಇದು ಊಟ ಕಿತ್ಕೊಳ್ಳಿಲ್ಲ. ಆದರೆ ಆ ಶಬ್ದ ನಾವು ಒಂದು ಮನೆ ಹತ್ರ ಕೂತ್ಕೊಂಡ್ವಲ್ಲ, ಇನ್ನೇನು ಕೂತ್ಕೊಂಡಿದ್ದೀವಿ, ಅವರೆಲ್ಲ ಭಯ ಇದ್ದಾರೆ, ನೋಡಿ ಸರ್ ನೋಡಿ ಸರ್ ಅಂತ ಕರಿ ನಾಲ್ಕು ಗಂಟೆ ಐದು ನಿಮಿಷ ಹತ್ತು ನಿಮಿಷ ಡಕ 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 ಸೌಂಡ್ ಹೆಂಗೋಯ್ತು ಅಂದ್ರೆ ಹಂಗೆ ಹೊರಟೋಯ್ತು, ಊರಲ್ಲೆಲ್ಲ ಕಿರ್ಚ್ಬಿಟ್ರು. ನಮಗೆ ಶೇಕಾಯಿತು. ನಮ್ಮ ಹುಡುಗ ಕ್ಯಾಮ್ರಾ ತಂದು ನಾವು ಬಿದ್ಬಿಟ್ಟ, ಕ್ಯಾಮ್ರಾನು ತಗೊಂಡೇ ಬೀಳಿಸ್ಬಿಟ್ಟ.
ಹ್ಞೂ ಹ್ಞೂ ಹ್ಞೂ
ಅವನು ಅನ್ಕಾನ್ಸಿಯಸ್ಗೆ ಹೋದ. ಏನಾರ ಕಂಡುಹಿಡಿಬೇಕಲ್ಲ ಇದೇನಿದು ಅಂತ ಒಂದು ಎರಡು ಮೂರು ದಿವಸ ಇದ್ವಿ. ಆಮೇಲೆ ಎಲ್ಲ ಮಾಡಿದ್ವಿ, ಊರು ಜನ ಎಲ್ಲ ಪೂಜೆ ಅದು ಇದು ಎಲ್ಲ ಬಂದಿತ್ತು. ಆದರೆ ಗೊತ್ತಾಯಿತು ಆ ಹುಡುಗ ಸತ್ತವನು ಸತ್ತ, ಆ ಹುಡುಗನ ಹೆಸ್ರಲ್ಲಿ ಏನು ನಡೀತಾ ಇದೆ ಅಂತ ಹೇಳಿ. ಅಲ್ಲಿ ಕಾಣದ ಇನ್ನೊಬ್ಬ ಪಂಚಾಯತಿ ಕಡೆಯವನು, ಆ ಹಂದಿ ಮುಳ್ಳಂದಿ ಹೋಗೋದಲ್ಲ, ಆ ಮುಳ್ಳಂದಿನ ಒಂದು ರೂಮ್ನಲ್ಲಿ ಕೂಡಾಕಿ ಮೂರು ಗಂಟೆಲಿ ಹನ್ನೆರಡು ಗಂಟೆಲಿ ಬಿಡ್ತಿದ್ದವನು.
ಓ ಹ್ಞೂ
ಯಾಕೆಂದರೆ ಆ ಜಾಗ ಹೊಡಿಬೇಕಾಗಿತ್ತು ಆ ಏರಿಯಾದ್ದು.
ಓಕೆ.
ಇದಿಷ್ಟಲ್ಲಿ ಸುಲಭ ಅಲ್ಲ, ನಾವು ಇಡೀ ಕಂಡಿಡಿದು ಎಲ್ಲ ಮಾಡಿ ಟಿ ವಿಲಿ ಕೊಟ್ವಿ ನಾವು, ಮನುಷ್ಯರ ಕೈವಾಡ ಇದು ಅಂತ.
ಹ್ಞೂ
ಇನ್ನು ಅದನ್ನು ಹಿಡಿದ್ರೆ ಊರು ಜನ ಎಲ್ಲ ಏನು ಮಾಡ್ತಾರೆ? ಎಷ್ಟೋ ಸರಿ ಇದೊಂದು ದುರಂತ ನೋಡಿ ಗೌರೀಶ್, ಅಲ್ಲಿ ಸತ್ಯ ಘಟನೆ ನಡೆದಿರುತ್ತೆ, ಅದರ ಮೂಲ ನಮಗೆ ಗೊತ್ತಿರುತ್ತೆ, ಅದನ್ನು ಹೇಳೋಂಗಿಲ್ಲ.
ಓ ಹ್ಞೂ
ಬಳ್ಳಾರಿ ಹತ್ರ ಹೆಗ್ಗೋಡು ಒಂದು ಕೆರಗೋಡ ಹಳ್ಳಿ ಸರ್, ಎಸ್ ಪಿ ಅವರೇ ನನಗೆ ಫೋನ್ ಮಾಡಿದರು, ಬನ್ನಿ ನಟರಾಜ್ ಮೆದೆಗೆಲ್ಲ ಬೆಂಕಿ ಬೀಳ್ತಾ ಇದೆ, ಹಳ್ಳಿ ಹಳ್ಳಿಗೆ ಬೆಂಕಿ ಬೀಳ್ತಾ ಇದೆ ಅಂತ. ನಾನು ಅದೇ ಟಿ ವಿಯಲ್ಲಿ ವರ್ಕ್ ಮಾಡ್ತಿದ್ದೆ, ಸುವರ್ಣ ಟಿ ವಿಯಲ್ಲಿ. ಅಲ್ಲಿದ್ದು ಅಲ್ಲಿ ಹೋದರೆ ನನ್ನ ಮುಂದೆನೇ ಬೆಂಕಿ ಬೀಳ್ತು
ಇದಕ್ಕೆ ಹುಲ್ಲಿಗೆ
ಹುಲ್ಲಿನ ಮೆದೆಗೆ. ನೋಡಿ ಸರ್ ಬೆಂಕಿ ಹತ್ಕೊಳ್ತು, ಈ ಕಡೆ ನೋಡಿ ಇದು ಮಾಡೋಕೆ ಅಲ್ಲಿ ಬೆಂಕಿ ಬೀಳೋದು, ಅಲ್ಲಿ ಹೋಗ್ತಿದ್ದಂಗೆ ಅಲ್ಲಿ ಬೆಂಕಿ ಬೀಳೋದು. ಇಡೀ ಊರು ಊರು ಜನನೇ ನನಗೆ ನೀವು ಬಂದಮೇಲೆ ಇನ್ನೂ ಜಾಸ್ತಿ ಆಯಿತು ಅಂದರು. ನಾವು ಹೊರಟ್ಬಿಡ್ತೀವಿ ಅಂತ ಹೊರಟ್ಬಿಟ್ವಿ. ಆದರೆ ನನ್ನ ಜೊತೆ ಅದೇ ಮುದ್ದಿ ಅಂತ ಹೇಳಿದ್ನಲ್ಲ, ಚಿದಾನಂದ್ ಮುದ್ದಿ, ನಾನು, ಇನ್ನೊಬ್ಬ ಹುಡುಗ ನಮ್ಗೆ ಅಸ್ಟೆಂಟ್ ಇದ್ದ ಮೋಹನ್ ಅಂತ.
ಹ್ಞೂ ಚಿದಾನಂದ ಮುದ್ದೆ. ಹ್ಞೂ
ನಾವೇ ಮಾಡಿದ್ವಿ, ಬೆಳಗಿನ ಜಾವ ಮೂರು ಗಂಟೆಗೆ ಟ್ಯಾಂಕ್ ಇದೆ ಮೇಲೆ ಹತ್ತದು, ಕ್ಯಾಮ್ರಾ ಇಟ್ಕೊಂಡು ಮೋಹನ್ ಅಂತ ಹುಡುಗ ಅವ್ರನ್ನ ನಾವು ಕ್ಯಾಮ್ರಾ ಇಟ್ಕೊಂಡು ಬೆಳಗಿನ ಜಾವ ಅಲ್ಲಿ ಕೂತ್ಕೊಂಡ್ವಿ. ಮೂರು ಗಂಟೆಗೆ ಹೋಗಿ ನಾವು ಊರಿಗೆ ಹೋಗ್ಬಿಡ್ತೀವಿ, ಬಳ್ಳಾರಿಗೆ ಹೋಗ್ತೀವಿ ಅಂತ ಬಂದ್ಬಿಟ್ವಿ.
ಓಕೆ, ನೀವು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದೆ. ಹಾಂ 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 ಹ್ಞೂ ಹ್ಞೂ
ಹೋಗಲಿಲ್ಲ, ಅಲ್ಲೇ ಸ್ವಲ್ಪ ಹೋದ್ವಿ. ಅಂದರೆ ಪೊಲೀಸ್ನರಿಗೆ ಮಾಹಿತಿ ಕೊಟ್ಟಿದ್ವಿ.
ಹ್ಞೂ
ಆಮೇಲೆ ಅವನ ಮೇಲುಗಡೆ ನಾನು ಕೂತ್ಕೊಂಡು ಮಲಿಕೊಂಬಿಟ್ಟಿವಿ ನಾವು ಕ್ಯಾಮ್ರಾ. ಆದರೆ ಅದೆಲ್ಲ ಆಗಿದ್ದಾದ್ಮೇಲೆ ನಾವು ಇನ್ನು ಆರು ಗಂಟೆ ಏಳು ಗಂಟೆ ಆಯಿತು. ಏಳುವರೆಗೆ ಏಳಕ್ಕೆ ಆರು ಆರೂವರೆಗೇನೋ ಬೆಂಕಿ ಹತ್ಕೊಂತದು. ಬೆಂಕಿ ಹತ್ಕೊಂಡು ಉರಿದ್ರು ಜನ ಎಲ್ಲ ಆದರು. ಆಮೇಲೆ ನಾವು ಏಳುವರೆ ಎಂಟು ಗಂಟೆಗೆ ಹೋದ್ವಿ. ಹೋದ್ಮೇಲೆ ಆಮೇಲೆ ನಮ್ಮ ಮುದ್ದಿ ಏನು ಮಾಡ್ದ, ಪ್ಲ್ಯಾನ್ ಮಾಡ್ದ, ಕ್ಯಾಮ್ರಾ ಏನು ರೆಕಾರ್ಡ್ ಆಗಿದೆ ನೋಡೋಣ ಅಂತ. ಕ್ಯಾಮ್ರಾ ರೆಕಾರ್ಡ್ ಆಗಿತ್ತು. ಅಲ್ಲೊಬ್ಬ ಹುಡುಗ ಬಂದಿದ್ದ, ಹಿಂಗೆ ಒಂದು ಕೆಂಪು ವಸ್ತ್ರ ತಗೊಂಡು ಚಂಬಿಡ್ಕೊಂಡು ಬಂದಿದ್ದ. ಅಲ್ಲಲ್ಲಿ ಕೂತ್ಕೊಂಡ. ಕೂತ್ಕೊಂಡು ಹೋಗುವಾಗ ಬೆಂಕಿ ಡಿಗ್ಗಿರ್ಬಿಟ್ಟು ಹೊರಟೋದ. ನಮ್ಮ ರೆಕಾರ್ಡ್ ಪಕ್ಕ ಸಿಕ್ಬಿಡ್ತು.
ಓಹೋ, ಓಕೆ. ಹ್ಞೂ ಹ್ಞೂ
ಈಗ ಇದನ್ನು ಹೇಳಂಗಿಲ್ಲ. ಆ ಹುಡುಗ ಯಾರು? ಒಬ್ಬ ಪೂಜಾರಿ ಮಗ.
ಓಕೆ. ಹ್ಞೂ
ಈಗ ಈ ಹುಡುಗನ್ನ ನಾವೇನಾರ ಕಾನೂನಾತ್ಮಕವಾಗಿ ಒಳಗಡಿಸಿ ಏನಾರ ನಾವು ಗಲಾಟೆ ಮಾಡಿದ್ರೆ ಆ ಹುಡುಗ ಏನಾರ ಮಾಡ್ಕೊಂಡ್ರೆ, ಪೊಲೀಸ್ನವ್ರು ನಾವೆಲ್ಲ ಚರ್ಚೆ ಮಾಡ್ಕೊಂಡ್ವಿ. ಅವರಪ್ಪನ ಕರೆಸಿದ್ವಿ. ಅವರಪ್ಪನ ಕರೆಸಿದಾಗ ಈ ಹುಡುಗಂಗೆ ಯಾರು ಏನು ಅಂತ ಹೇಳಿದೆ. ಆ ಹುಡುಗನ ಗೊತ್ತಿಲ್ದಂಗೆ ಒಂದು ಸಿಲ್ಕ್ ಚಾಕ್ಲೇಟ್ ನಮ್ಗೆ ವರ್ಕೌಟ್ ಆಯಿತು. ಸಿಲ್ಕ್ ಚಾಕ್ಲೇಟ್ ಅವಾಗ ಎರಡು ರೂಪಾಯಿ ಇದು ಕೊಟ್ಬಿಡಿ. ಅಪ್ಪ ಹೇಳಿದ್ರು ನಾನು ಅದು ಬಂದೆ.
ಓ
ಸತ್ಯ ಒಪ್ಕೊಂಬಿಟ್ಟ. ಆ ಸತ್ಯ ರೆಕಾರ್ಡ್ ಮಾಡಿದ್ವಿ.
ಹ್ಞೂ
ಆದರೆ ಕಾನೂನಾತ್ಮಕವಾಗಿ ಅದನ್ನು ಲೀಗಲ್ಲಾಗಿ ಇದು ಮಾಡೋಂಗಿಲ್ಲ.
ಯಾಕೆ ಮಾಡಿದ್ದವನು ಅವರು? ಯಾಕೆ ಮಾಡಿ?
ಆಮೇಲೆ ಪೂಜಾರಿ ತಗ ಬಂದ್ವಿ.
ಹ್ಞೂ
ಯಾಕೆ ನೋಡಿ ಆ ಊರಿನ ಸನ್ನಿವೇಶ, ಹನ್ನೆರಡು ವರ್ಷಕ್ಕೊಂದ್ಸರಿ ಅಲ್ಲಿ ಸಾಲ್ಮರಿ ಹಬ್ಬ ನಡಿಬೇಕು.
ಹ್ಞೂ ಸಾಲ್ ಮರಿ ಹಬ್ಬ.
ಸಾಲ್ಮರಿ ಹಬ್ಬ ಅಂದ್ರೇನು? ಊರೊಳಗಡೆ ಇರ್ತಕ್ಕಂಥ ದೇವರಿಂದ ಹಿಡಿದು ದೇವಸ್ಥಾನದಿಂದ ಊರೊಳಗಡೆ ಇರ್ತಕ್ಕಂಥ ದೇವಸ್ಥಾನ ತಕಲುವೆ ಒಂದ್ರ ಪಕ್ಕ ಮರಿ ಕಡ್ಕೊಂಡು ಹೋಗ್ಬೇಕು, ನಿಲ್ಲಿಸ್ಕೊಂಡು ನಿಲ್ಲಿಸ್ಕೊಂಡು ನಿಲ್ಲಿಸ್ಕೊಂಡು
ಓಹೋ, ಮರಿ ಅಷ್ಟೊಂದು ಕಡಿಬೇಕು.
ಕಡಿಬೇಕು. ಸಾಲ್ಮರಿ ಹಬ್ಬ ಅಂತ. ಸಾಲ್ ಮರಿ ಹಬ್ಬ. ಮರಿ ಅಂದರೆ ಮೇಕೆಗಳಾಗ್ಬೋದು, ಏನೋ ದೇವ್ರ ಹೆಸರು ಬಿಟ್ಟಿರ್ತಾರೆ.
ಹ್ಞೂ ಕುರಿ ಮರಿ, ಮೇಕೆ ಮರಿ. ಹ್ಞೂ
ಒಂದು ಕೋಮಿನ ಜನರು ಅದು ನಡಿಬಾರ್ದು ಅಂತ, ಒಂದು ಕೋಮಿನ ಜನ ಅದು ನಡಿಲೇಬೇಕು ಅಂತ. ಆ ಕೋಮಿನ ಜನದ ಕಡೆ ಇದ್ದಂತೂ ಈ ಪೂಜಾರಿ ನಡಿಬೇಕು ಅನ್ನೋರ್ ಕಡೆ.
ಯಾರು ನಡಿಬೇಕನ್ನೋರ್ ಕಡೆನಾ? ಓಕೆ. ಹ್ಞೂ
ಇದು ಇನ್ನೊಂದು ಕೋಮಿನ ಜನ ನಡಿಬಾರ್ದು. ದೇವರು ಮುನ್ಸ್ಕೊಂಡಿದ್ದಾಳೆ, ಊರಿಗೆ ಬೆಂಕಿ ಹಾಕ್ತಾ ಇದ್ದಾಳೆ, ಸಾಲ್ಮರಿ ಹಬ್ಬ ಬರಬೇಕು ಅನ್ನೋದು ಈ ವರಾತ, ಪೂಜಾರಿ ವರಾತ.
ಕರೆಕ್ಟ್. ಹ್ಞೂ
ಏನಾರ ನಾವು ಈ ಪೂಜಾರಿಯಿಂದ ಹಿಂಗಾಯ್ತು ಅಂತ ನಾವು ಹೇಳಿದ್ರೆ ಎರಡೂ ಕೋಮುಗಳ ನಡುವೆ ಘರ್ಷಣೆ. ಆಗ ಸಂಜೆ ಇದ್ದು ಎಲ್ಲರನ್ನೂ ಕರೆಸಿ ಅವ್ರ ಹತ್ರ ಅಪಲಚಿ ಗೊತ್ತಿಲ್ದಂಗೆ ನಾವು ಬರ್ಸ್ಕೊಂಡು ಲೈಫ್ ಲಾಂಗ್ ಚಿತ್ರಾನ್ನ ಮಾಡಿಬಿಡ್ತಾರೆ ಜನ ಅಂತ. ಇದನ್ನು ಸತ್ಯ ಹೇಳಲಿಲ್ಲ. ಆದರೆ ಹುಡ್ಕೊಂಡು ಜನ ಹಿಡಿದ್ಬಿಡುದು ನನಗೆ, ಸತ್ಯ ಹೇಳಿ ಸತ್ಯ ಹೇಳಿ ನಾವು ಹಿಡ್ಕೊಂಬಿಡ್ತೀವಿ. ಜನ ಕೇಳಬೇಕಾ ಬಳ್ಳಾರಿ ಕಡೆ ಜನ? ಇಲ್ಲ ನೋಡಿ, ಇನ್ನು ಮುಂದೆ ಬೆಂಕಿ ಈ ಊರಲ್ಲಿ ಹತ್ಕೊಂಡ್ರೆ ನಾನೇ ಬಂದು ಬೆಂಕಿ ಹಾಕೊಂಡು ಆತ್ಮಹತ್ಯೆ ಮಾಡ್ಕೋತೀನಿ. ಇದೇ ಸ್ಟೇಟ್ಮೆಂಟ್ ಕೊಟ್ಟೆ, ಬೆಂಕಿ ಹತ್ಕೊಳ್ಳಲ್ಲ ಅಂತ. ಎಲ್ಲರ ಮುಂದೆ ಪ್ರಮಾಣ ಮಾಡ್ತೀನಿ, ಬೆಂಕಿ ಹತ್ಕೊಳ್ಳಲ್ಲ ಅಂತ. ಬೆಂಕಿ ಹತ್ಕೊಳ್ಳಿಲ್ಲ ಸರ್.
ಓ ಮೈ ಗಾಡ್, ಎಂತೆಂಥ ಇದರಿಂದ ಈ ಸಾಮಾಜಿಕ, ರಾಜಕೀಯ, ಜಾತಿಗೆ ಸಂಬಂಧಪಟ್ಟಂತೆ, ವೈಯಕ್ತಿಕ ಕಾರಣ, ಎಲ್ಲ ಕಾರಣಗಳು.
ಎಲ್ಲವೂ ಬರ್ತವೆ. ಅಯ್ಯೋ, ಅಂದರೆ ನಾನು ಹೇಳೋದು ಸತ್ಯ ಏನಂದರೆ, ಕಾರ್ಯಕಾರಣ ಸಕಾರಣವಿಲ್ಲದಲೇ ಯಾವುದೇ ಘಟನೆಗಳು ನಡೀಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಕರೆಕ್ಟ್.
ಅದು ಸ್ವಾರ್ಥ. ನೀವು ಹೇಳಿದ್ರ ಯಾವುದಾರಾಗಿರ್ಬೋದು, ರಾಜಕೀಯ ಆಗಿರ್ಬೋದು, ದೇವರಾಗಿರ್ಬೋದು, ದೇವ್ರ ದೇವ್ರುಗಳೇ ಕಿತ್ತಾಡ್ತೇವೆ. ಈ ದೇವ್ರು ಹೊರಡಕ್ಕೂ ಅಂತ ಅದು ಹೊರಡಬಾರ್ದು ಅಂತ, ಆ ದೇವರು ಹೊರಡಬಾರ್ದು ಅಂತ, ಇಲ್ಲಿ ದೇವರು ಕಿತ್ತಾಡೋದಲ್ಲ.
ಮನುಷ್ಯರು
ಇಲ್ಲೂ ಒಂದು ದೊಡ್ಡ ಗಲಾಟೆ ಆ ಊರಲ್ಲಿ. ಅಯ್ಯೋ ಕಕ್ಕಸ್ ಬೀಳೋದು. ಈ ದೇವರು ಹೊರಟ್ರೆ ಇದಕ್ಕಿದ್ದಂಗೆ ಮನೆಗಳ ಮುಂದೆ ಕಕ್ಕಸು.
ಶೇ
ಮೈಸೂರು ಹತ್ರ ನಂಜನಗೂಡಿಂದ ಮನೆ ಮುಂದೆ ಕಕ್ಕಸು, ಬೆಳಗ್ಗೆ ಎದ್ರೆ ಕಕ್ಕಸ್ ಬೀಳ್ತಿರೋದು.
ಶೇ ಹ್ಞೂ ಹ್ಞೂ
ನಾನು ಹೆಂಗೆ ಬೇಯಿಸಿ ಬಂದು ಇಲ್ಲಿ ಯಾರ ಪರವಾಗಿ ಮಾತನಾಡಿದ್ರು ಆ ದೇವರು ಮುನ್ಸ್ಕೊಳುತ್ತೆ, ಆ ದೇವರು ಮುನ್ಸ್ಕೊಳ್ಳಲ್ಲ, ಆ ಒಕ್ಕಲು ಮುನ್ಸ್ಕೋತಾರೆ. ಈ ಒಕ್ಕಲು ಪರವಾಗಿ ಮಾಡಿದ್ರು ಈ ಒಕ್ಕಲು ಮುನ್ಸ್ಕೋತಾರೆ. ಇದರ ನಡುವೆ ಕೈವಾಡ ಇದೆ ಅನ್ನೋದು ನನಗೆ ಗೊತ್ತಾಗಿ ಇವತ್ತು ಕೂಡ ಊರಿಗೆ ಹೋಗಿ ಕಾಗವಾಡ ಕೊಗವಾಡ ಅಂತಲೇ ಏನೋ ಅಂತಾರೆ, ಬೀಳ್ತಾ ಇಲ್ಲ ಸರ್. ನನ್ನ ಈ ದೇವ್ರನ್ನ ಮೆರವಣಿಗೆ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ, ನನ್ನ ಮೆರವಣಿಗೆ ಮಾಡ್ತಾರೆ. ಆದರೆ ಮೂಲ ಮಾತ್ರ ನಾನು ಹೇಳಲಿಲ್ಲ,
ಅಲ್ಲಿ ಏನಾಗಿತ್ತು ಆ್ಯಕ್ಚುಲಿ ಅಲ್ಲಿ?
ಅದು ಹೇಳೋದು ಬೇಡ.
ಹೌದಾ?
ಈಗಲೂ ಇದನ್ನೇನಾದ್ರು ನೋಡಿದಾಗ ಇನ್ನೊಂಥರ ಬೆಂಕಿ ಹತ್ಕೊಂಡ್ಬಿಡುತ್ತೆ.
ಹ್ಞೂ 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 Okay okay
ಕೆಲವು ವಿಷಯಗಳಲ್ಲಿ ನಾನು ಬಹಳ ಕೇರ್ ಆಗಿರ್ತೀನಿ. ಪೊಲೀಸ್ನವರು ಕೂಡ ಕೇಳಿದ್ರು, ಏನು ಹೇಳ್ತೀರಿ ನಟರಾಜ್ ಅಂತ. ಈಗೇನಾರು ಸತ್ಯ ಹೇಳಿದರೆ ಸರ್, ಅದು ಎರಡೂ ಕೋಮುಗಳ ನಡುವೆ ಕನಿಷ್ಠ ಒಂದು ಹತ್ತು ಹೆಣಗಳು ಬೀಳ್ತವೆ ನೋಡಿ. ಇಲ್ಲಿ ಮೇಲ್ನೋಟಕ್ಕೆ ಹೇಳ್ತೀನಿ, ಮಠಮಾನ್ಯರು ಅಂತ ಕರಿತೀವಲ್ಲ, ಅಲ್ಲಿಂದ ಬೆಂಕಿ ಹತ್ಕೊಳ್ತೀವಿ.
ಓಕೆ.
ಈ ಮಠ ಆ ಮಠ, ಅದು ದೊಡ್ಡದು ಇದು ದೊಡ್ಡದು. ಈ ಜನಗಳ ನಡುವೆ ಈ ಮೇಲ್ನೋಟಕ್ಕೆ ನಾವು ರಾಜಕೀಯದವರು ದೊಡ್ಡ ದೊಡ್ಡ ವ್ಯಕ್ತಿಗಳು ಅವ್ರು ಚೆನ್ನಾಗೇ ಇರ್ತಾರೆ, ನಾವು ಕೆಳಗಡೆ ಇದ್ದೀವಿ ನೋಡಿ, ಅವರ ಅಭಿಮಾನಿಗಳು ಅವರು ಹೊಡೆದಾಡ್ತೀವಿ, ಕಿರ್ಚಾಡ್ತೀವಿ. ಇವರು ಇಬ್ಬರು ಕಾಫಿ ಕುಡಿತಾರೆ, ಎಲ್ಲ ಮಾಡ್ತಾರೆ ಇವ್ರ ಮೇಲ್ನೋಟಕ್ಕೆ. ಇವ್ರ ಪರವಾಗಿ ನಾವಲ್ಲಿ ಒದ್ದಾಡ್ತೀವಲ್ಲ, ಈ ಸ್ವಾಮೀಜಿಗಳ ಪರ ಇದ್ದಂಥವರು ಆ ಹೆಣಗಳು ಬೀಳ್ತವೆ ಅಂತ ಗೊತ್ತಾಯ್ತು ನನಗೆ. ಬೇಡ, ಆದರೆ ಎಲ್ಲರನ್ನೂ ಕೂರಿಸಿ ಊಟ ಮಾಡಿ, ನಾನು ಊಟ ಮಾಡಿ, ಅದೇನೋ ಉಗ್ಗೆ ಪಾಯಸ ಅಂತ ಮಾಡಿದ್ರು ಮಾಡಿ, ಆ ಊರಲ್ಲೆಲ್ಲ ಕರ ಕಾರ್ಯಕ್ರಮ ಕೊಟ್ಟು ಬಂದೆ ಸರ್. ನೂರಾರು ಘಟನೆಗಳು ಹೇಳೋಕ್ಕಾಗ್ದಲೇ ಇರೋಂಥವು ಕೂಡ ಸೇಡಂ ಹತ್ರ ಒಂದು ನಡೆದಿತ್ತು. ಇದಕ್ಕಿದ್ದಂಗೆ ಬಾಕ್ಲಾಕೊಳ್ಳೋದು.